ಸರ್, ಒಂದು ಈಗ ನಾಯಕತ್ವದ ವಿಚಾರವಾಗಿ ಮತ್ತು ಸಚಿವ ಸಂಪುಟದ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ. ಕೃಷ್ಣ ಬೈರೇಗೌಡರು ನೇರವಾಗಿ ಒಂದು ಮಾತು ಹೇಳಿದ್ರೆ, ಸರ್ಕಾರ ರಚನೆ ಸಂದರ್ಭದಲ್ಲೇ ಮಾತು ಕೊಟ್ಟಿದ್ರು, ಹೈಕಮಾಂಡು ಎಲ್ರಿಗೂ ಹೇಳಿದ್ರು, ಅವಕಾಶ ಬಂದ ಬಿಟ್ಕೊಂಡು ಕೊಡ್ಬೇಕಾಗತ್ತೆ ಅನ್ನುವಂಥ ಮಾತು ಹೇಳಿದ್ರು
ಎರಡೂವರೆ ವರ್ಷ ಅವಧಿಗೆ ಅಂತ ಮುಂಚೆನೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಸರ್.
ಯಾರು?
ಕೃಷ್ಣ ಬೈರೇಗೌಡ ಎರಡು
ಕೃಷ್ಣ ಬೈರೇಗೌಡರು.
ಸಿ ಎಂ ಬದ್ ಸಿ ಎಂ ಬದಲಾವಣೆ,
ಹಾ ಸಚಿವರಿಗೆ.
ಅಲ್ಲ ಅಲ್ಲ
ಸಚಿವ ಸ್ಥಾನ ಅಂದ್ರೆ ಹೊಸಬರಿಗೆ ಕೊಡುವಂತದ್ದು, ಒಂದಿಷ್ಟು ಜನ ಬದಲಾವಣೆ ಮಾಡುವಂತದ್ದು,
ಸಚಿವ ಸ್ಥಾನ.
ಅದ ಸರ್ಕಾರ ಸರ್ಕಾರ ರಚನೆ ಸಂದರ್ಭದಲ್ಲೇ ಹೈಕಮಾಂಡ್ ಹೇಳಿತ್ತು ಅಂತ ಇದೆ.
ಕಾರ್ಯವೈಖರಿ ಮೇಲೆ ಡಿಸೈಡ್ ಮಾಡುವಂತದ್ದು.
ನಾನು ತ್ಯಾಗಕ್ಕೆ ಸಿದ್ಧನಾಗಿದ್ದೇನೆ ಅನ್ನುವಂಥ ಮಾತನ್ನು ಅವರು.
ಓಕೆ ಓಕೆ ಅಣ್ಣ.
ಸರ್ ಸರ್
ಈಗ ಹೈಕಮಾಂಡ್ ಹಿಂದೆ ಸಚಿವ ಸಂಪುಟ ಪುನರ್ರಚನೆ ಎರಡೂವರೆ ವರ್ಷಕ್ಕೆ ಮಾಡ್ತೀವಿ ಎಂದಿರೋ ವಿಚಾರ ಅಥವಾ ಮಾಡೋ ವಿಚಾರ ಯಾವುದಿದ್ರೂ ಪಕ್ಷದ ಹೈಕಮಾಂಡು ಮತ್ತು ಮುಖ್ಯಮಂತ್ರಿಗಳು ಕೂತ್ಕೊಂಡು ತೀರ್ಮಾನ ಮಾಡುವಂಥ ವಿಚಾರ. ಕೃಷ್ಣ ಬೈರೇಗೌಡರು ಸೀನಿಯರ್ ಲೀಡ್ರ್ ಇದ್ದಾರೆ, ಅವ್ರಿಗೆ ಹೈಕಮಾಂಡು ಸ್ವಲ್ಪ ಸಂ ಟಚ್ಚಲ್ಲೂ ಇದ್ದಾರೆ. ಬಟ್ ನನಗೆ ಗೊತ್ತಿಲ್ಲ, ನಿಗದಿತವಾಗಿ ಚರ್ಚೆ ಆಗಿಲ್ಲ. ನಾನು ಆ ಟೈಮ್ನಲ್ಲಿ ಇರಲಿಲ್ಲ. ನಾನು ಡೆಲ್ಲಿನಲ್ಲಿ ಒನ್ ಡೇ ಯಾವುದೋ ಸಂದರ್ಭದಲ್ಲಿ ಹೋಗಿ ಮಧ್ಯಾಹ್ನ ವಾಪಸ್ ಬಂದೆ ವಿನಃ ನಮ್ಮ ಸಂಪುಟ ರಚನೆ ಟೈಮ್ನಲ್ಲಿ ನಾನು ಡೆಲ್ಲಿನಲ್ಲಿರಲಿಲ್ಲ. ಅಲ್ಲಿ ಏನೇನು ನಡೀತು ಆ ಸಂದರ್ಭದಲ್ಲಿ ಅನ್ನೋದು ಪೂರ್ಣ ಮಾಹಿತಿ ನನಗೆ ಗೊತ್ತಿಲ್ಲದೆ ಇರೋ ವಿಚಾರ. ಸೊ ಮತ್ತು ನಾನು ಅದು ತಿಳ್ಕೊಳ್ಳೋಕ್ಕೂ ಹೆಚ್ಚು ಅದನ್ನು ಗಮನ ಹರಿಸಿಲ್ಲ. ರೀಶಫಲ್ನ ಹೌದು, ನಮ್ಮ ಮುಖ್ಯಮಂತ್ರಿಗಳೇ ರೀಶಫಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಕಳೆದ ಒಂದು ವರ್ಷದಿಂದನೇ ಕೆಲವ್ರನ್ನ ಕೈ ಬಿಡೋದು, ಕೆಲವ್ರು ತಗೊಳ್ಳೋದು ಇವೆಲ್ಲ ಚರ್ಚೆ ಆಯಿತು. ಅದಾದಮೇಲೆ ನಮ್ಮ ನಾಗೇಂದ್ರಂದು ಒಂದು ಸ್ವಲ್ಪ ಬೇರೆ ಇಶ್ಯೂನಲ್ಲಿ ಹೋಯಿತು, ಅದನ್ನು ವಾಪಸ್ ತಗೋಬೇಕು ಅಂತ ಬಂದರು. ಅದಾದಮೇಲೆ ಈಗ ರಾಜಣ್ಣವ್ರದ್ದು ಇದಾಗಿದೆ, ಡ್ರಾಪ್ ಆಗಿದೆ. ಸೊ ಹೀಗಾಗಿ ಇವೆಲ್ಲ ಒನ್ ಟೈಮ್ ಈಗ ಎರಡೂವರೆ ವರ್ಷ ಆಗ್ತಾ ಇರೋದ್ರಿಂದ ಹಿಂದೆನೂ ಎರಡು ಸಾವಿರದ ಹದಿಮೂರರಲ್ಲೂ ಸಹ ಒನ್ ಟರ್ಮು ರೀಶಫಲ್ ಆಗಿದೆ. ಸೊ ಹಾಗಾಗಿ ಈಗ ಸೊ ನವಂಬರ್ ಇಪ್ಪತ್ತೊಂದಕ್ಕೆ ಎರಡೂವರೆ ವರ್ಷ ಮುಗಿಯುತ್ತೆ. ಆ ಟೈಮ್ನಲ್ಲಿ ರೀಶಫಲ್ ಆಗುತ್ತೆ ಅಂತ ಮುಖ್ಯಮಂತ್ರಿಯವರು ಸೂಚನೆ ಕೊಟ್ಟಿದ್ದಾರೆ. ಹೈಕಮಾಂಡು ಬಹುಶಃ ಅದಕ್ಕೆ ಒಪ್ಪಿದ್ದಾರೆ ಅಂತ ಅನ್ಕೋತೀನಿ ನಾನು. ಬಟ್ ನನಗದು ವಿಚಾರ ಗೊತ್ತಿಲ್ಲ, ಅಂದರೆ ಒಪ್ಕೋತೀನಿ. ಸೊ ಇದು ಎಲ್ಲವೂ ಸಹ ಒಂದು ಖಾತೆ ಬದಲಾವಣೆ ಆಗಲಿ, ಕೈ ಬಿಡೋದಾಗಲಿ, ಹೊಸಬರು ತಗೊಳ್ಳೋದಾಗಲಿ ಮುಖ್ಯಮಂತ್ರಿಯವರ ಅಧಿಕಾರ ಇರುತ್ತೆ. ಅದರ ಜೊತೆಗೆ ಪಾರ್ಟಿ ಪಾರ್ಟಿ ಜೊತೆ ಕೂತ್ಕೊಂಡು ಮಾತನಾಡಿ ತೀರ್ಮಾನ ತಗೋತಾರೆ. ಸೊ ಅದರಿಂದ ಬಹುಶಃ ನವಂಬರ್ ಇಪ್ಪತ್ತು ಅಥವಾ ನವಂಬರ್ ಮೂವತ್ತರೊಳಗಡೆ ಡಿಸ್ಕಷನ್ ಆಗುತ್ತೆ. ಆದಾಗ ಬಹುಶಃ ಕ್ಲಿಯರ್ ಮಾಡಿ ಸೊ ರೀಶಫಲ್ ಆಗುತ್ತಾ ಅಥವಾ ಎಲ್ಲ ಒಂದು ಸ್ವಲ್ಪ ಮುಂದಕ್ಕೆ ಹೋಗುತ್ತಾ ಆ ಕೂತ್ಕೊಂಡಾಗಲೇ ಗೊತ್ತಾಗೋದು. ಬಹುಶಃ ನಮಗೆ ಸುಲಲಿತವಾಗಿ ಹೈಕಮಾಂಡೂ ರೀಶಫಲ್ಗೆ ಆಸಕ್ತಿ ತೋರಿಸಿದ್ದಾರೆ ಅಂತ ಹೇಳಿ ನನಗೂ ಅಲ್ಲಿ ಇಲ್ಲಿ ನಿಮ್ಮ ಹಂಗೆ ಹೇಳಿದಾಗ, ಬಟ್ ಮುಖ್ಯಮಂತ್ರಿಯವರು ರೀಶಫಲ್ ಮಾಡಬೇಕು ಅಂತಿದ್ದಾರೆ ಅಂತ ಇಷ್ಟೇ. ಇದನ್ನೇನಿದ್ರೂ ಆ ಟೈಮ್ನಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ ಅನ್ನೋದು ನೋಡಬೇಕು.
ಸರ್.